ಹಲೋ ಎಲ್ಲರಿಗೂ ನಮಸ್ಕಾರ, welcome back to my channel. As usual university ಕಡೆಗೆ ಹೊರಟಿದ್ದೀನಿ. ಯೂನಿವರ್ಸಿಟಿಲಿ ಹೋಗುವಾಗ ಯಾವಾಗಲೂ ಟ್ರ್ಯಾಕ್ ಇಶ್ಯೂಸ್ ಆಗ್ತಾ ಇದೆ, ಯಾಕಂತ ಗೊತ್ತಿಲ್ಲ. ಸ್ವಲ್ಪ ರಿಪೇರ್ಮೆಂಟ್ಸ್ ನಡೀತಾ ಇದೆ ಟ್ರೈನ್ ಟ್ರ್ಯಾಕ್ಸ್ದು. ಸೊ ನಾವು ಬಸ್ ಹಿಡ್ಕೊಂಡು ಟ್ರೈನ್ ಹಿಡ್ಕೊಂಡು ಮತ್ತೆ ಬಸ್ಸಲ್ಲಿ ಹೋಗಬೇಕಾಗುತ್ತೆ. ಸೊ ಏನಂದರೆ ಬಸ್ಸಲ್ಲಿ ಹೋಗುವಾಗ ನಮಗೆ ಡಬಲ್ the time ಹಿಡಿಯುತ್ತೆ. ನಾವು ಟ್ರೈನಲ್ಲಿ ಯಾವಾಗಲೂ ಒನ್ ಅವರಲ್ಲಿ ಹೋಗಬೇಕಾಗಿರೋದು, ಇವಾಗ ಬಸ್ಸಲ್ಲಿ ಹೋಗ್ಬೇಕಂದ್ರೆ ಟೂ ಅವರ್ಸ್ ಆಗುತ್ತೆ. ಸೊ ನನಗೆಲ್ಲದನ್ನು ಪ್ಯಾಕ್ ಮಾಡ್ಕೊಂಡು ಬಂದುಬಿಟ್ಟಿರ್ತೀನಿ. ಊಟ ಆಗಿರ್ಬೋದು, ಸ್ನ್ಯಾಕ್ಸ್ ಆಗಿರ್ಬೋದು, ಎಲ್ಲದನ್ನು ಬ್ಯಾಗ್ ಪ್ಯಾಕ್ ಮಾಡ್ಕೊಂಡು ಬಂದುಬಿಟ್ಟಿರ್ತೀನಿ. ಸೊ ತ್ರೀ ಅವರ್ಸ್ ಏನು ಟೈಮ್ ಇರುತ್ತೆ, ಆ ತ್ರೀ ಅವರ್ಸಲ್ಲಿ ನಾನು ತಿನ್ಕೊಂಡು ಹೋಗ್ತೀನಿ. ಆ ಕಡೆಯಿಂದ ಟ್ರೈನ್ ಬರ್ತಾ ಇರೋದ್ರಿಂದ ಈ ಕಡೆ ಟ್ರೈನು ಪಾಸ್ ಆಗಿರುತ್ತೆ. ಈ ಟ್ರೈನ್ ಒನ್ಸ್ ಸರ್ಪಾಸ್ ಆದಮೇಲೆ ಮಾತ್ರ the opposite side train ಬಂದುಬಿಟ್ಟು ರೆಸ್ಯೂಮ್ ಆಗೋದು. ಸೊ ಹಾಗೂ ಹಿಂಗೂ ನಾನು ಕಾಲೇಜ್ ಕಡೆಗೆ ಬಂದೆ ಬಸ್ನ ಹಿಡ್ಕೊಂಡು. ಸೊ ಯಾ ಕಾಲೇಜಲ್ಲಿ ಆ್ಯಸ್ ಯೂಶ್ವಲ್ ಕೆಲಸಗಳಿತ್ತು, ಹಾಗಾಗಿ ಕಾಲೇಜ್ ಕಡೆಗೆ ಬರಬೇಕಾಯ್ತು. ಯಾಕೋ ನನಗೆ ಇಷ್ಟಿಷ್ಟ ಆಗೋದಿಲ್ಲ ಬಸ್ಸಲ್ಲಿ ಟ್ರಾವೆಲ್ ಮಾಡೋದಕ್ಕೆ, ಬಟ್ ಏನೂ ಮಾಡೋಕ್ಕಾಗಲ್ಲ, ಈಗ ಟ್ರ್ಯಾಕ್ ಇಶ್ಯೂಸ್ ಇರೋದ್ರಿಂದ ಬಸ್ಸಲ್ಲೇ ಟ್ರಾವೆಲ್ ಮಾಡಬೇಕಾಯ್ತು. ನನಗೆ ಕಾಲೇಜ್ಗೆ ಮೂರು ದಿನ ಮಾತ್ರ ಹೋಗೋದಕ್ಕೆ ಸಾಧ್ಯ, because ನಾನು ಅದರ್ ತ್ರೀ ಡೇಸ್ ಆಫೀಸ್ ಕೆಲಸ ಮಾಡಬೇಕಾಗತ್ತೆ. ಸೊ ಏನು ಆ ತ್ರೀ ಡೇಸಲ್ಲಿ ಏನು ಕೆಲಸ ಇರುತ್ತೆ ಅದನ್ನೇ ಅಷ್ಟೇ ಮಾಡ್ಕೊಳಕ್ಕಾಗೋದು ನಾನು. ಅದನ್ನು ನೀಟಾಗಿ ಯುಟಿಲೈಸ್ ಮಾಡ್ಕೊಳ್ಳೋಕೆ ಸ್ಟಾರ್ಟ್ ಮಾಡ್ತೀನಿ ನಾನು. ಸೊ ಕಾಲೇಜ್ ಕೆಲಸ ಎಲ್ಲ ಮುಗಿಸ್ಕೊಂಡೆ, ಸ್ವಲ್ಪನೇ ಇತ್ತು ಕೆಲಸ. ಸೊ ನಾನು ಆಲ್ಮೋಸ್ಟ್ ಎಲ್ಲ ಸಬ್ಜೆಕ್ಟ್ಸ್ ಫಿನಿಷ್ ಮಾಡ್ಕೊಂಡಿದ್ದೀನಿ. ಸೊ ಬರೀ ಲ್ಯಾಬ್ ಎಕ್ಸ್ಪೆರಿಮೆಂಟ್ಸು, ರಿಸರ್ಚ್ ಪ್ರಾಜೆಕ್ಟ್ ಮಾತ್ರ ಇದೆ. ಸೊ ಹಾಗಾಗಿ ಬಂದಿದ್ದೆ. ಸೊ ಕಾಲೇಜ್ ಕೆಲಸ ಮುಗಿಸ್ಕೊಂಡು ನಾನು ಪೆನ್ನಿ ಕಡೆ ಹೊರಟೆ. Penny one of the super market ಜರ್ಮನಿಲಿ. ನಾನು ಇದೇ ಸೆಕೆಂಡ್ ಟೈಮ್ ಬಂದಿರೋದು ಪೆನ್ನಿಯಲ್ಲಿ ಮಾಡಿ ಶಾಪಿಂಗ್ ಮಾಡೋದಕ್ಕೆ. ಬಟ್ ತುಂಬ ದೊಡ್ಡದಾಗೇ ಇದೆ, ಮತ್ತು ನೀವೇ ನೋಡ್ಬೋದು ಎಷ್ಟು ವೆರೈಟೀಸ್ ಎಲ್ಲ ಸಿಗುತ್ತೆ ಅಂತ ಈ ಒಂದು ಶಾಪಿಂಗ್ ಟೈಮಲ್ಲಿ. ಸೊ ನಾನು ಕಿವಿ ಫ್ರೂಟ್ ತೊಗೊಂಡೆ, ಕಾಲಿಫ್ಲವರ್ ತೊಗೊಂಡೆ. ಕಾಲಿಫ್ಲವರ್ನ ಅವಾಗ ಸ್ವಲ್ಪ ಅವಾಗ ಇವಾಗ ಸ್ವಲ್ಪ ತಿನ್ನೋಣ ಅನ್ನೋದಕ್ಕೆ ವೆಜಿಟೇಬಲ್ಸ್ ಸ್ವಲ್ಪ ಕನ್ಸ್ಯೂಮ್ ಮಾಡೋಣ ಅಂದ್ಬಿಟ್ಟು ಈ ಸರಿ ಜಾಸ್ತಿ ವೆಜಿಟೇಬಲ್ಸ್ನ ತೊಗೊಂಡಿದ್ದೀನಿ. ಟೊಮೆಟೊ ಕೂಡ ತೊಗೊಂಡೆ. ರೀಸನಬಲ್ ರೇಟ್ಸೇ ಇದೆ ಪೆನ್ನಿ ಕೂಡ, ಚೆಕ್ ಮಾಡಿ ಫ್ರೆಂಡ್ಸ್. ಆ್ಯಂಡ್ ಆನಿಯನ್ಸ್ ತೊಗೊಂಡೆ. ನಾನು ಯೂಶ್ವಲಿ ಆನಿಯನ್ಸ್ ಎಲ್ಲ ಡೆಪೋಲ್ ತೊಗೊತೀನಿ, which is one of the Turkish super market. So ನಿಮಗೂ ಏನಾದರೂ ಕಮ್ಮಿ ರೇಟಲ್ಲಿ ಬೇಕು ಅಂತ ಅನಿಸಿದರೆ ನೀವು ಡೆಪೋಲ್ ತೊಗೊಳ್ಳೋದು ಒಳ್ಳೆಯದು ಯಾವಾಗಲೂ. ಮತ್ತು ಇನ್ನೊಂದೇನೆಂದರೆ, ಯಾವಾಗಲೂ ನೀವು ನಿಂಬೆಹಣ್ಣನ್ನು ಗ್ರೀನಿಶ್ ಆಗಿರೋದು ತೊಗೊಳ್ಳಿ, ಆವಾಗ ಹುಳಿ ಚೆನ್ನಾಗಿರುತ್ತೆ. ಆಮೇಲೆ ಅವಕಡೋ ಕೂಡ ತೊಗೊಂಡೆ ಫ್ರೆಂಡ್ಸ್.
ಯಾವ ಕಡೆ ಯಾವ ಕಲರ್ ತೊಗೊಬೇಕಂತ ಗೊತ್ತಾಗದೆ ತಿಂತಾನೆ ಇರಲಿಲ್ಲ. ಈ ಥರ ಇದ್ದರೆ ಹಣ್ಣಾಗಿದೆ ಅಂತ ಅರ್ಥ, ಈ ಥರ ತಗೊಳ್ಳಿ. ಇದು ಹಣ್ಣಾಗಿಲ್ಲ, ಬಟ್ ನಾವು ಸ್ವಲ್ಪ ದಿನ ಇಟ್ಕೊಂಡು ಹಣ್ಣು ಮಾಡಿ ತಿಂತೀವಿ.
ತುಂಬ ಟ್ರೈನ್ನಲ್ಲಿ ಟ್ರಾವೆಲ್ ಮಾಡ್ತೀನಿ ಆಫೀಸ್ಗೆ ಮತ್ತು ಕಾಲೇಜ್ಗೆ, ಹಾಗಾಗಿ ಈ ರೀತಿ ಎನರ್ಜಿ ಬೈಟ್ಸ್ನ ನಾನು ತೊಗೊತೀನಿ. ಸೊ ಪ್ರೋಟೀನ್ ಬಾರ್ಸ್, ಪ್ರೋಟೀನ್ ಅಂಶ ತುಂಬ ಇರುತ್ತೆ ಅದರಲ್ಲಿ. ಆಮೇಲೆ ಬಟರ್ ಕೂಡ ತೊಗೊಂಡೆ ನಾನು. ಇತ್ತೀಚೆಗೆ ತಿರಮಿಸು ನನಗೆ ತುಂಬ ಇಷ್ಟ ಆಗಿಬಿಟ್ಟಿದೆ ಫ್ರೆಂಡ್ಸು, ತೊಗೊಳ್ತಾನೆ ಇರ್ತೀನಿ ವಾರದಲ್ಲಿ ಒಂದು ಸರಿ. ಬಟ್ ಆದಷ್ಟು ರೆಡ್ಯೂಸ್ ಮಾಡಬೇಕು ಶುಗರ್ ಐಟಮ್ನ. ಏನೋ ಗೊತ್ತಿಲ್ಲ, ಇತ್ತೀಚೆಗೆ ತುಂಬ ಅಂದರೆ ತುಂಬ ಇಷ್ಟ ಆಗಿಬಿಟ್ಟಿದೆ ನನಗೆ ತಿರಮಿಸು. ಯಾ ನೀವು ನೋಡ್ಬೋದು ಎಷ್ಟು ಚೆನ್ನಾಗಿದೆ ಪೆನ್ನಿ ಅಂತ, ಎಷ್ಟು ವೆರೈಟೀಸ್ ಆಫ್ ಪಾಸ್ತಾ ಎಲ್ಲ ಇದೆ ಅಂತ. ಆ್ಯಂಡ್ ಯಾ ಕಲೆಕ್ಷನ್ಸ್ ತುಂಬ ಚೆನ್ನಾಗಿತ್ತು. Must visit Penny.
Nutri score ಬಂದುಬಿಟ್ಟು ಎ ಅಂತ ಬರೆದಿದ್ರೆ ಇದು ಒಳ್ಳೆಯದು, ಒಳ್ಳೆ ಐಟಮ್ ಅಂತ ಅರ್ಥ. ಸೊ ನಾವು ಈ ಥರ ನೋಡ್ಕೊಂಡು ಸ್ವಲ್ಪ ತೊಗೊತೀವಿ ಸ್ವಲ್ಪ ಐಟಮ್ಸು, because ನೋಡಿ ಬೇರೆದ್ರಲ್ಲೆಲ್ಲ ಇದೆ, ಅದ್ರಲ್ಲಿ ಏನೂ ಆ ಥರ ಬರ್ದಿಲ್ಲ ಕೆಲವೊಂದೊಂದ್ರಲ್ಲಿ.
ಕೆಲವೊಂದರಲ್ಲಿ ಬರ್ದಿರ್ತಾರೆ ಎ ಬಿ ಸಿ ಡಿ ಅಂತ. ಎ ಅಂದರೆ ಹೈ ವ್ಯಾಲ್ಯೂ.
ಯಾವುದ್ರಲ್ಲೋ ಎ ಇದೆ, ಇದು ಯಾವುದ್ರಲ್ಲೋ ಬಿ ಇದೆ.
ಬಿ ಇದೆ ನೋಡಿ, ಬಿ ಇದೆ.
ಈ ಸ್ವೀಟು ಆ ಥರ ಅದೆಲ್ಲ ಐಟಮ್ಸಲ್ಲಿ ಇ ಇರುತ್ತೆ, ಡಿ ಇರುತ್ತೆ.
Not so healthy, not so healthy, but ಬಾಯಿ ಚಟ ಚಪ್ಪಲ ಅಂತಾರಲ್ಲ, ಆ ಚಪ್ಪಲಕ್ಕೋಸ್ಕರ ತಗೊಂಡು ತಿನ್ನಬೇಕು.
ಇಲ್ಲಿ.
ಹಾಂ, ಇಲ್ಲಿ ಯಾವುದೋ ಒಂದು ನೋಡಿ ಡಿ ಇದೆ. ಈ ಸಾಸ್ ಮನೇಲೇ ಮಾಡ್ಕೊಂಬೋದು ಟೊಮೆಟೊದು. ಬಟ್ ಇದು ನೀವೇನಾದರೂ ಈ ಥರ ತೊಗೊತೀರಾ ಅಂದರೆ ಇದರಲ್ಲಿ ತುಂಬ ಆರ್ಟಿಫಿಷಿಯಲ್ ಫ್ಲೇವರ್ಸ್ ಎಲ್ಲ ಹಾಕಿರ್ತಾರೆ, ಹಾಗಾಗಿ ಅದು ಡಿ. ಈ ಥರ ಬಯೋ ಅಂತ ಬರ್ದಿದ್ರೆ ಆರ್ಗ್ಯಾನಿಕ್ ಅಂತ ಅರ್ಥ. ಸೊ ಪ್ರಿಫರ್ ಮಾಡಿದ್ರೆ ಒಳ್ಳೇದು. ಆ್ಯಂಡ್ ನ್ಯೂಟ್ರಿ ಸ್ಕೋರ್ ಕೂಡ ಬಿ. ಎಲ್ಲ ವೆಜಿಟೇಬಲ್ಸ್ ಇದರಲ್ಲಿರುತ್ತೆ, so easy to cook. So ಹಂಗಾಗಿ ಟ್ರೈ ಮಾಡೋಣ ಅಂತ. ಯೂಶ್ವಲಿ ನಾವು ಈ ಥರ ತಗೊಳ್ಳಲ್ಲ, ಬಟ್ ನೋಡೋಣ ಹೇಗಾಗುತ್ತೆ ಅಂತ. ಸ್ವಲ್ಪ ಅರ್ಜೆಂಟಲ್ಲಿ ಇದ್ದೀವಿ, ಬೇಗ ಬೇಗ ಕೆಲಸ ಮಾಡ್ಕೋಬೇಕು ಅಂದರೆ easy to go, ready to. ಇದೆಲ್ಲ ಫ್ರೀಸ್ಡ್ ಸೆಕ್ಷನು ನೋಡಿ. ಬಟಾಣಿ ಅರ್ಧ ಕೆ ಜಿ. ಎ ಎ ಇಟ್ಟಿದ್ದಾರೆ ನೋಡಿ, ಎ. ಹೌದು, ಬಯೋ ಇದ್ರೆ ಆಲ್ಮೋಸ್ಟ್ ಎಲ್ಲ ಹಂಗೆ ಒಳ್ಳೆ ಸ್ಕೋರ್ ಇರುತ್ತೆ ಅನ್ಸುತ್ತೆ. Lace Indian flavour.
ಹತ್ತತ್ರ ಮೂರು ಸಾವಿರ ಶಾಪಿಂಗ್ ಮಾಡಿಬಿಟ್ಟು ನಂದು ಐಫೋನ್ ಡೆಲಿವರಿ ಆಗಿತ್ತು. ಸೊ ಅದನ್ನು ರಿಸೀವ್ ಮಾಡ್ಕೊಂಡು ಮನೆ ಹೊರಟೆ.
ಮನೆಗೆ ಹೋದ್ಮೇಲೆ ಅನ್ಬಾಕ್ಸ್ ಮಾಡೋಣ, ಹೇಗಿದೆ ನೋಡೋಣ. ಸಿಲ್ವರ್ ಕಲರ್ ಆರ್ಡರ್ ಮಾಡಿದ್ದೀನಿ ನಾನು, ನೋಡೋಣ ಹೇಗಿದೆ ಅಂತ. ಅದ್ರ ಫೀಚರ್ಸ್ ಎಲ್ಲ ನೋಡಬೇಕು ಅಂತ ಆಸೆ ಇದೆ. Let's see. ನಾನು ತರ್ಟೀನ್ ಯೂಸ್ ಮಾಡ್ತಿದ್ದೆ, ಇವಾಗ ಸೆವೆಂಟೀನ್ ಪ್ರೋ. ನಾಲ್ಕು ವರ್ಷ ಆಯಿತು ಅನಿಸುತ್ತೆ ನಾನು ತಗೊಂಡು ಹಳೆ ಮೊಬೈಲ್. ಸೊ ನೋಡೋಣ ಬನ್ನಿ.
My favourite month of the year in Germany ಅಂದರೆ ನವಂಬರ್ ಅಂತಲೇ ಹೇಳ್ತೀನಿ. ಏನಕ್ಕಂದರೆ ತುಂಬ ಬಿಸಿಲು ಕೂಡ ಇರಲ್ಲ, ತುಂಬ ಕೋಲ್ಡ್ ಕೂಡ ಇರೋದಿಲ್ಲ, ಸಟಲ್ ಆಗಿರುತ್ತೆ ಎನ್ವಿರಾನ್ಮೆಂಟ್ ಟೆಂಪ್ರೇಚರು. ಹಾಗಾಗಿ ನನಗೆ ತುಂಬ ಇಷ್ಟ ಆಗುತ್ತೆ ಈ ಟೆಂಪ್ರೇಚರು. ನನ್ನ ಮ್ಯಾನೇಜರ್ ಬರ್ತ್ಡೇ ನವಂಬರ್ ಮಂತ್ ಆಗಿರೋದ್ರಿಂದ ಅವ್ರಿಗೇನಾದರೂ ಒಂದು ಪ್ರೆಸೆಂಟ್ ಮಾಡೋಣ ಅಂತ ಮಾಲಿಗೆ ಬಂದೆ. ಈ ಮಾಲಲ್ಲಿ Christ showroom ಇರೋದ್ರಿಂದ ಕಲೆಕ್ಷನ್ಸ್ ನೋಡೋಣ ಅಂತ ಒಳಗೋದೆ. ರೀಸನಬಲ್ ರೇಟಲ್ಲಿ ಕಲೆಕ್ಷನ್ಸ್ ತುಂಬ ಚೆನ್ನಾಗಿತ್ತು. ಸೊ ಹಾಗಾಗಿ ಒಂದು ನೆಕ್ ಪೀಸ್ ತೊಗೊಂಡೆ. ಅಫೋರ್ಡಬಲ್ ಕೂಡ ಇತ್ತು ಮತ್ತು ತುಂಬ ಚೆನ್ನಾಗಿ ಕೂಡ ಕಾಣಿಸ್ತಿತ್ತು. ಹಾಗಾಗಿ ನಾನು ಒಂದು ನೆಕ್ ಪೀಸ್ ಅವ್ರಿಗೆ ಪ್ರೆಸೆಂಟ್ ಮಾಡಿದೆ. ಅವರು ಕೂಡ ತುಂಬ ಖುಷಿಪಟ್ಟರು. ನನಗಂತೂ ತುಂಬ ಇಷ್ಟ ಆಯಿತು. ಕ್ರಿಸ್ಟಲ್ಲಿ ಈ ಥರ ರೀಸನಬಲ್ ರೇಟ್ ಸಿಗುತ್ತೆ ಅಂತ ನೋಡಿ. ಮಾಲ್ನ ಫುಲ್ ಕ್ರಿಸ್ಮಸ್ ಟ್ರೀ ಜೊತೆಗೆ ಫುಲ್ ಡೆಕೋರೇಷನ್ ಮಾಡಿಟ್ಟಿದ್ದಾರೆ. ನನಗೆ ಸ್ವಲ್ಪ ಕೇಸ್ ಬೇಕಾಗಿತ್ತು, ಹಾಗಾಗಿ ಒಂದು ಕೇಸ್ ತೊಗೊಂಡು ಸ್ಯಾಟರ್ನಲ್ಲಿ ನಾವು ಸ್ವಲ್ಪ ಚೆಕ್ ಮಾಡೋಣ ಅಂತ ಹೋದ್ವಿ ಐಫೋನ್ನ. ಸೊ ಐಫೋನ್ ನಾನು ಆಲ್ರೆಡಿ ತೊಗೊಂಡಿದ್ದೀನಿ, ಬಟ್ ಸುಮ್ಮನೆ ಹಾಗೆ ರೇಟ್ಸ್ ಎಲ್ಲ ನೋಡೋಣ ಅಂತ ನಾನು ಹಾಗೆ ಸ್ನೀಕ್ ಪಿಕ್ ಮಾಡಿದೆ, ಹೇಗೂ ನಾವು ತೊಗೋಬೇಕಿತ್ತು ಅಂತ. ಸೊ ಅದನ್ನು ತೊಗೊಂಡು ಸ್ವಲ್ಪ ಬಾಯಾರಿಕೆ ಆಗಿತ್ತು, ಐಸ್ ಕ್ರೀಮ್ ತೊಗೊಂಡು ಸಖತ್ತಾಗಿ ಎಂಜಾಯ್ ಮಾಡಿಕೊಂಡು ಐಸ್ ಕ್ರೀಮ್ ತಿನ್ಕೊಂಡು ಮನೆ ಕಡೆಗೆ ಹೊರಟೆ. ಮನೆಗೆ ಹೋದ್ಮೇಲೆ ನನ್ನ ಫ್ರೆಂಡ್ಸ್ ಮನೆಯಲ್ಲಿ ಅವರೆಲ್ಲ ತುಂಬ ಕೇಳ್ಕೊತಾ ಇದ್ರು Cabbage ಪಕೋಡ ಮಾಡಿಕೊಡು ಅಂತ. ಹಾಗಾಗಿ ನಾನು ಇವತ್ತು Cabbage ಪಕೋಡ ಮಾಡ್ತಾಯಿದ್ದೀನಿ. ಫಸ್ಟಿಗೆ ನೀವು ಈರುಳ್ಳಿ ಮತ್ತು ಕ್ಯಾಬೇಜ್ನ ನೀಟಾಗಿ ಸ್ಲೈಸ್ ಮಾಡ್ಕೊಳ್ಳಿ ಈ ರೀತಿ. ಅದನ್ನು ಮಾಡ್ಕೊಂಡ್ಮೇಲೆ ಸ್ವಲ್ಪ ಕಡಲೆ ಹಿಟ್ಟು ಹಾಕ್ಕೊಬೇಕು. ಕಡಲೆ ಹಿಟ್ಟು ಜೊತೆಗೆ ಒಂಚೂರು ನೀವು ಅಕ್ಕಿ ಹಸಿಟ್ಟು ಕೂಡ ಹಾಕ್ಕೊಳ್ಳಿ ಕ್ರಿಸ್ಪಿನೆಸ್ಗೋಸ್ಕರ. ಆಮೇಲೆ ಒಂದು ಸ್ವಲ್ಪ ನಾವು ಏನು ಹಾಕ್ಕೊಬೇಕಂದ್ರೆ ಚಿಲ್ಲಿ ಫ್ಲೇಕ್ಸ್ ಆ್ಯಂಡ್ ಚಿಲ್ಲಿ ಸ್ವಲ್ಪ ಹಾಕ್ಕೊಳ್ಳಿ. ಅಲ್ಲಿ ಇಲ್ಲಿ ಸಿಗಿದ್ರೆ ತುಂಬ ಚೆನ್ನಾಗಿ ಅನಿಸುತ್ತೆ. ಎಲ್ಲ ಹಾಕ್ಕೊಂಡು ನೀಟಾಗಿ ಬೆರೆಸ್ಕೊಳ್ಳಿ ನೀರು ಹಾಕ್ಕೊಂಡು. ಸೊ ಇದಕ್ಕೆ ನನಗೊಂದು ಸ್ವಲ್ಪ ಖಾರದ ಪುಡಿನೂ ಹಾಕ್ಕೊತೀನಿ, because ನನಗೆ ಖಾರವಾಗಿರಬೇಕು. ಸೊ ಸಾಂಬಾರು ಪುಡಿ ಒಂಚೂರು ಮತ್ತು ಚಿಟಿಕೆ ಖಾರದ ಪುಡಿ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೊಳ್ಳಿ. ಒಂದೇ ಒಂದು ಸ್ಪೂನು ಬಿಸಿ ಎಣ್ಣೆ ಹಾಕ್ಕೊಂಡು ಕಲಿಸ್ಕೊಂಡ್ರು ಕೂಡ ತುಂಬ ಚೆನ್ನಾಗಾಗುತ್ತೆ ಫ್ರೆಂಡ್ಸ್. ಸೊ ಈ ರೀತಿ ಹದ ಬರೋವರೆಗೂ ನೀಟಾಗಿ ಕಲಿಸ್ಕೊಂಡ್ಬಿಟ್ಟು ಬಿಸಿ ಕಾದಿರೋ ಎಣ್ಣೆಯಲ್ಲಿ ನಾನು ಏನು ಕಲಿಸ್ಕೊಂಡಿದ್ದೆ ಮಿಶ್ರಣನ ಹಾಕ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿದೆ. ನೀವೆಲ್ಲ ನಂಬ್ತಿರೋ ಬಿಡ್ತಿರೋ, Cabbage ಪಕೋಡನ ಹೆಂಗೆ ತಿಂತಾರೆ ಅಂದರೆ ನನ್ನ ಫ್ಲ್ಯಾಟ್ಮೇಟ್ಸ್ ಎಲ್ಲ ಅಷ್ಟು ಇಷ್ಟಪಟ್ಟು ತಿಂತಾರೆ. ಆನಿಯನ್ ಪಕೋಡ ಥರನೇ ಇರುತ್ತೆ. ಕ್ಯಾಬೇಜ್ ಇಷ್ಟ ಇಲ್ಲದೆ ಇರೋರಿಗೆ ಈ ಥರ ಕ್ಯಾಬೇಜ್ದು ಪಕೋಡ ಮಾಡ್ಕೊಂಡು ತಿನ್ನೋದು ಉತ್ತಮ. ಇದೇನು ಒಳ್ಳೇದಲ್ಲ, ಹೆಲ್ತಿ ಅಲ್ಲ, ಬಟ್ ಹಾಗೆ ಅವಾಗಿವಾಗ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಆ್ಯಸ್ ಎ ಡಿಫ್ರೆಂಟ್ ಸ್ಟೈಲಲ್ಲಿ ಮಾಡೋದ್ರಿಂದ ತಿನ್ನಬೇಕು ಅಂತಲೂ ಅನಿಸುತ್ತೆ. ಈ ರೀತಿ ವೆಜಿಟೇಬಲ್ ಕೂಡ ಕನ್ಸ್ಯೂಮ್ ಮಾಡ್ಬೋದು. ಸೊ ತುಂಬ ಕ್ರಿಸ್ಪಿಯಾಗಿ ಚೆನ್ನಾಗಾಗುತ್ತೆ, ಟೇಸ್ಟ್ ಮಾತ್ರ ಆಸಮಾಗಿತ್ತು. ಆಮೇಲೆ ಸ್ವಲ್ಪ ಸಾಂಬಾರು ಕೂಡ ಮಾಡಿದ್ವಿ ಅನ್ನದ ಜೊತೆಗೆ. ಸೊ ತುಂಬ ಸಖತ್ತಾಗಿತ್ತು ಸಾಂಬಾರು ಕೂಡ. ನಾನಂತೂ ನಮ್ಮ ಅಪಾರ್ಟ್ಮೆಂಟಲ್ಲಿ ನನ್ನ ಫ್ಲ್ಯಾಟ್ಮೇಟ್ಸ್ಗೆ ಎಷ್ಟು ಸರಿ ಮಾಡಿಕೊಟ್ಟಿದ್ದೀನೋ ಗೊತ್ತಿಲ್ಲ Cabbage ಪಕೋಡನ, ಅಷ್ಟು ಚೆನ್ನಾಗಿರುತ್ತೆ. ಕ್ಯಾಬೇಜೇ ತಿಂದೇ ಇಲ್ದವರು ಕ್ಯಾಬೇಜ್ನ ತೊಗೊಂಡು ಬಂದಿದ್ದರು, Cabbage ಪಕೋಡ ಮಾಡಿಕೊಡು ಅಂತ. ನನಗೂ ತುಂಬ ಖುಷಿಯಾಯಿತು ಅವ್ರು ಇಷ್ಟಪಟ್ಟರು ಅಂತ. ಸೊ ಸ್ವಲ್ಪ ಪಾಪಡನೂ ಹಾಕ್ಕೊಂಡ್ವಿ, because ಅನ್ನ ಸಾಂಬಾರಿಗೆ ನನಗೆ ಪಾಪಡಿಲ್ಲ ಅಂದರೆ ಅಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಆಗೋದಿಲ್ಲ. ಸೊ ಒಳ್ಳೆ ಭರ್ಜರಿ ಊಟ ಮಾಡಿದ್ವಿ ನಾವು, ರೈಸ್ ಜೊತೆಗೆ ನುಗ್ಗೆಕಾಯಿ ಸಾಂಬಾರು ಜೊತೆಗೆ ಯಮ್ಮಿ ಫುಡ್ಡು. ಏನು ಬೇಕು ಹೇಳಿ, ಈ ಥರ at the end of the day ಒಳ್ಳೆ ಮೀಲ್ ಜೊತೆಗೆ ತಿಂದರೆ ನಾವು ಏನು ಕಷ್ಟಪಡ್ತಾ ಇದ್ದೀವಿ ಸಾರ್ಥಕ ಅಂತ ಅನಿಸುತ್ತೆ. Because ನಾವು ದುಡಿಯೋದೇ ತಿನ್ನೋದಕ್ಕೆ. ಹಾಗಾಗಿ ಚೆನ್ನಾಗಿ ಅಡುಗೆ ಮಾಡಿಕೊಂಡು ಚೆನ್ನಾಗಿ ತಿನ್ನಿ. ಸೊ ಅದು ವೆಜಿಟೇರಿಯನ್ಸ್ ನೀವೇನಾದರೂ ಜರ್ಮನಿಲಿದ್ದೀರಾ ಅಂದರೆ ಆದಷ್ಟು ತರಕಾರಿಗಳ್ನ ಎಷ್ಟಾಗುತ್ತೆ ಅಷ್ಟು ನೀವು ಕನ್ಸ್ಯೂಮ್ ಮಾಡಿ. ಸೊ ನಾವು ಈ ಒಂದು ಯಮ್ಮಿಯೆಸ್ಟ್ ಡಿನ್ನರಲ್ಲಿ ಆ ಡೇನ ನಾವು ಎಂಡ್ ಮಾಡಿದ್ವಿ.
Day.
ನೋಡಿ, ಸಮಯ ಇವಾಗ ಐದು ಗಂಟೆ. ನೀವು ನೋಡ್ಬೋದು ಆಲ್ರೆಡಿ ಸನ್ಸೆಟ್ ಆಗ್ತಿದೆ. ಎಷ್ಟು ಬ್ಯೂಟಿಫುಲ್ ಆಗಿದೆ ಸನ್ಸೆಟ್ ನನ್ನ ಹಿಂದ್ಗಡೆ ಅಂತ. ಇವಾಗ ನಮಗೆ ಆಟಮ್ ಮುಗಿದು ವಿಂಟರ್ ಶುರು ಆಗ್ತಾ ಇದೆ, ಹಾಗಾಗಿ ಅರ್ಲಿ ಸನ್ಸೆಟ್ ಆಗ್ತಾ ಇದೆ. ಮುಂಚೆ ನಾನು ವ್ಲಾಗ್ಸಲ್ಲಿ ಹೇಳ್ತಾ ಇದ್ದೀನಿ, ನೆನಪಿದೆ, ಹತ್ತು ಗಂಟೆಗೆ ಸನ್ಸೆಟ್ ಆಗ್ತಿತ್ತು ಅಂತ. ವಿಂಟರ್ ಶುರು ಆಗಕ್ಕೆ ಸ್ಟಾರ್ಟ್ ಆಯಿತು, ಇದೇ ಇಂಡಿಕೇಶನ್. ನೋಡಿ ಎಷ್ಟು ಬೇಗ ಸನ್ಸೆಟ್ ಆಯ್ತು. ಇನ್ನೊಂದು ಅರ್ಧ ಅವರಲ್ಲಿ ಇನ್ನೊಂದು ಅರ್ಧ ಅವರಲ್ಲಿ ನಾನೇ ತೋರಿಸ್ತೀನಿ ಎಷ್ಟು ಕತ್ಲಾಗಿರುತ್ತಂತ. ಬನ್ನಿ ಹೋಗೋಣ. ನಾನು ಸನ್ಸೆಟ್ ನೋಡಬೇಕು, ಸನ್ಸೆಟ್ಗೋಸ್ಕರನೇ ಲಾಗೌಟ್ ಆಗ್ಬಿಟ್ಟು ಬಂದಿದ್ದೀನಿ ರಪ್ಪಂತ.
ತುಂಬ ಅಂದರೆ ತುಂಬ ದಿನ ಆಗಿಬಿಟ್ಟಿತ್ತು ಚಪಾತಿ ಮಾಡಿ, ಹಾಗಾಗಿ ಡಿನ್ನರ್ಗೆ ಚಪಾತಿ ಮಾಡೋಣ ಅಂತ ಬಂದೆ. ತುಂಬ ಚೆನ್ನಾಗಿ ರೌಂಡಾಗಿ ಬಂತು ಚಪಾತಿ ಮಾತ್ರ. ಚಪಾತಿ ಜೊತೆಗೆ ನಾನು ಬೆಂಡೆಕಾಯಿ ಪಲ್ಯ ಮತ್ತು ಹಾಗಲಕಾಯಿ ಪಲ್ಯ ಮಾಡ್ಕೊಂಡಿದ್ದೆ. ತುಂಬ ದಿನ ಆಗಿಬಿಟ್ಟಿತ್ತು. ಸೊ ವಾರದಲ್ಲಿ ಒಂದು ಎರಡು ದಿನನಾದರೂ ಚಪಾತಿ ಮಾಡ್ಕೊಂಡು ತಿಂತೀನಿ for a change, because office ಅಲ್ಲಿ ಇಲ್ಲಿ ಹೋಗೋದ್ರಿಂದ ನೀಟಾಗಿ ಫುಡ್ಡು ಕನ್ಸ್ಯೂಮ್ ಮಾಡಿರೋದಿಲ್ಲ. ಸೊ ನನ್ನ ಫ್ರೆಂಡ್ಸ್ ಜೊತೆಗೆ ನಾನು ಊಟ ಎಲ್ಲ ಆದಮೇಲೆ ಕಾರ್ಡ್ಸ್ ಆಡೋಣ ಅಂತ ಬಂದ್ವಿ. ಒಳ್ಳೆ ಮಜಾ ಇತ್ತು ಚಿಕ್ಕ ಮಕ್ಳ ಜೊತೆ ಆಟ ಆಡೋದಕ್ಕೆ.
ಇಲ್ಲ ನೋಡ, ಇಲ್ಲ ನೋಡ, ಆಡ ಆಡ ಆಡ.
ಹತ್ತು ಹತ್ತು ಕಾರ್ಡು. ಯಾವ colour?
One green, one two three four five six seven eight nine ten.
correct ಒಳ್ಳೆ ಕಾರ್ಡ್ಗಳು ಇಟ್ಕೊಂಡಿದ್ದೀರಾ.
ಬೇಕಿತ್ತ ಇದು ನಿಂಗೆ?
ಸೈಕಾಗಿರೋ ಕಾರ್ಡ್ಗಳು ಇಟ್ಕೊಂಡಿದ್ದೀರಾ. ಕಲ್ ಕಲರ್ ಇರ್ಲಿಲ್ಲ ನನ್ನ ಹತ್ರ.
ಆಡ ಆಡ ಆಡ. ಎಷ್ಟಿದೆ ದುಡ್ಡು? ಚೆನ್ನಾಗಿದ್ಯಾ?
ಹನ್ನೊಂದು ಕಾರ್ಡ್ ಇದೆ ನನ್ನ ಹತ್ರ, ಹನ್ನೊಂದಲ್ಲ ಹನ್ನೆರಡು.
ಆಡ.
ಕೃಷ್ಣ ಮತ್ತು ಪ್ರಜ್ವಲ್ ಅಂತ ಇಬ್ಬರು ಕನ್ನಡಿಗರು ಬಂದಿದ್ದಾರೆ ನಮ್ಮ ಅಪಾರ್ಟ್ಮೆಂಟ್ಗೆ. ತುಂಬ ಖುಷಿಯಾಗುತ್ತೆ ಕನ್ನಡಿಗರು ಸಿಕ್ಕಿದ್ರದ್ದು ನೋಡಿ. ಸೊ ಅವ್ರಿಗೂ ತುಂಬ ಸಮಯ ಇತ್ತು, ಯಾಕಂದರೆ ಅವ್ರು ಈಗಷ್ಟೇ ಬಂದಿರೋದು ಜರ್ಮನಿಗೆ ಓದೋದಕ್ಕೆ. ಸೊ ಫ್ರೀ ಆಗಿರೋದ್ರಿಂದ ನಾವು ಈವ್ನಿಂಗ್ ಟೈಮ್ ಈ ಥರ ಕಾರ್ಡ್ಸ್ ಆಡ್ಕೊಂಡಿರ್ತೀವಿ.
ಏನ್ ಗೊತ್ತಾ, ಹೇಳ್ತೀನಿ ನೋಡಿ. ಶಫಲ್ ಮಾಡ್ಕೊಂಡ. ನನ್ನ ಹತ್ರ ಪ್ಲಸ್ ಟೂ ಗ್ರೀನ್ ಇತ್ತು, ಅವನ ಹತ್ರನು ಗ್ರೀನ್ ಇತ್ತು. ಸೊ ಗ್ರೀನ್ ನಾನ್ ತಗೊಂಡೆ, ಅವನು ಗ್ರೀನ್ ತಗೊಂಡ. ನೆಕ್ಸ್ಟ್ ಕಲರ್ ಹೇಳ್ಬೇಕಲ್ಲ, ಗ್ರೀನ್ ಹೇಳ್ತಾ ಇದ್ದಾನೆ. ನನ್ನ ಹತ್ರ ಇಟ್ಕೊಂಡಿದೀನಿ ಗ್ರೀನ್, ನಾನೇ ವಿನ್ನರ್.
ಅಲ್ಲಲ್ಲ ಅಲ್ಲ, ನಾನೇ ತಾನೇ ಇದಾಗೋದು.
ಇಲ್ಲ, ನೀನ್ ಹೇಳ್ದಲ್ಲ ಗ್ರೀನು ನನ್ನ ಹತ್ರ ಇತ್ತು ಕಲರ್.
ಗ್ರೀನ್ ಅಂದ್ಮೇಲೆ ನಾನೇ ತಾನೇ ಹಾಕೋದು. ಓ, ನೀವ್ ಹಾಕ್ತೀರಾ ಅವಾಗ? ಅಯ್ಯೋ, ನಾನ್ ಹಾಕ್ಬೇಕು ಅನ್ಕೊಂಡೆ ನಾನು.
ಗುರು, ಶಫಲ್ ಮಾಡುವಾಗ ನಿನ್ನ ಹತ್ರ ಕಾರ್ ಗ್ರೀನ್ ಇತ್ತು, ಅದು ಗ್ರೀನ್ ಯಾಕೆ ಹೇಳ್ದೆ ನಂಗೆ?
ಛೇ ಛೇ ಛೇ, ಇರ್ಲಿ ಇರ್ಲಿ.
ಯಾರು ಏನು
ನೂಬ್ ನಾನು ಇವಾಗ ಇನ್ನು ಸ್ಟಾರ್ಟ್ ಮಾಡಿದ್ದೀನಿ ಆಡಕ್ಕೆ.
ಇರ್ಲಿ ಇರ್ಲಿ, ಆದ್ರೂ ಆಟ ಮುಂದಕ್ಕೆ ಹೋಗ್ತಿತ್ತು, ಇರ್ಲಿ.
ಅರೆ ಸ್ಕಿಪ್ ಸ್ಕಿಪ್ ಏನ್ರಿ ಹಾಕಿ. Blue
ಇದನ್ನ ಜಲ್ದಿ ಕ್ಯೂ.
shuffle hands yellow.
I pity you Niyar.
फिर मैं भी जीतूंगा, तुझे देखना, फिर भी मैं जीतूंगा।
नहीं, मैं दे वो चैलेंज नहीं।
No no card, let him just.
Rich kid. How many <laughs> plus two?
One five
ಬರುತ್ತೆ ಬರುತ್ತೆ, ಎಲ್ರಿಗೂ ಉಲ್ಟಾ
Krishna
three four
ಬರುತ್ತೆ.
ಎಷ್ಟು ಮರಯ?
ಸಬ್ಕೋ ಸಬ್ಕೋ ಮೇರಾ ಟ್ರೀಟ್ಮೆಂಟ್ ಮಿಲೇಗಾ.
five six seven eight nine ten.
ಒಳ್ಳೆ ಮಜಾ ಇತ್ತು ಆಟ. Plus two plus two plus four ಅಂತ ಸಿಕ್ಕಿ ಸಖತ್ತಾಗಿ ರುಬ್ಬಾಕ್ಬಿಟ್ವಿ ಕೃಷ್ಣನೆಂತೂ.
क्या प्लस टू प्लस फोर है?
ತಗೋ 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 ತಗೋ.
डालता था, नहीं है नहीं है भाई, स्टार्टिंग के डाल दिया मैंने.
Plus four नहीं डाल सकते उस पर।
ಕಾರ್ಡ್ಸ್ ಆಡ್ಕೊಂಡು ಅವತ್ತಿನ ಡೇನ ಎಂಡ್ ಮಾಡಿದ್ವಿ. ಈ ವ್ಲಾಗ್ ಇಷ್ಟ ಆಗಿದ್ದರೆ ದಯವಿಟ್ಟು like, share and subscribe friends.